Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ರ್ಯಾಂಡಮ್ ಲಾಗ್ ಆಗಿರುತ್ತೆ, ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಟೆರಸಿಗೆ ಇಬ್ಬರು ಪೇಂಟ್ ಮಾಡ್ತಿದ್ದಾರೆ. ಇಬ್ಬರು ಪೇಂಟರ್ಸ್ ಬಂದಿದ್ದಾರೆ ನಮ್ಮ ಮನೆಗೆ.
ವಾಟರ್ ಪ್ರೂಫಿಂಗ್ ಪೇಂಟಿಂಗ್ ನಾರ್ಮಲ್ ಅಲ್ಲ ಅದು.
ಹೌದಾ?
ನೀರೆಲ್ಲ ಮಿಕ್ಸ್ ಮಾಡ್ತಿರ್ತಿಲ್ಲ. ಫಸ್ಟ್ ಕೊಟ್ಟು ನೀರು ಮಿಕ್ಸ್ ಮಾಡೋದಿಲ್ಲ 40%. ಬಟ್ ಹಂಗೆ ಮಿಕ್ಸ್ ಮಾಡ್ತಾ ಇಲ್ಲ. ಅದಕ್ಕೆ ನಾಲ್ಕು ಕಂಪನಿ ಮೇಲೆ ನಂಬಿಕೆ ಇಲ್ಲ.
<laughs> What a joke. ನೋಡಿ, ಪುಟ್ಟ ಪೇಂಟರ್ ಇಲ್ಲಿದ್ದಾಳೆ. <laughs> ಎಂತ ಮಾಡ್ತಿದ್ದೆ ಯುಕ್ತ?
ಪೇಂಟಿಂಗ್.
ಎಂತಕ್ಕೆ ಮಾಡ್ತೆ?
ಮಾಡ್ತೀನಿ.
ಅಂತ ಕೇಳಿ.
ಮಾಡ್ತೆ.
ಮಾಡ್ತೆ. ಚೊಲ್ಲು ಹೋಗ್ತೀನಿ, ಮೈ ಮೇಲೆ ಬಸಿತ್ತು ನೋಡಿ. ಬಾ, ಪಟ ಪಟ ಬಾ. ನೋಡು ನೋಡು ದೇವ್ರೇ. ಸೊಕಾಶ ಸೊಕಾಶ್ ಮಾಡು ಯುಕ್ತ, ಸರಿ ಮಾಡು. ಇಡ್ತಲೆ.
ನಾ ಮಾಡ್ತೆ ಹಂಗೆ.
ತಡೆ, ತೋರಿಸ್ತೀನಿ ನಿಂಗೆ ಸರಿ ಮಾಡಿ.
ಹಂಗೆ ಮಾಡ್ತೀನಿ ನಾನು. ನಾ ಮಾಡ್ತೆ.
ಸೊ ಇಲ್ಲಿ ನೋಡಿ ಏನಿದೆ ಅಂತ ಹೇಳಿದ್ರೆ, ಮೇಲ್ಗಡೆ ಸ್ಟ್ರೇಟ್ ಇದೆ, ಅಂದ್ರೆ ಸ್ಲೋಪ್ ಇದೆಯಲ್ಲ, ಕೆಳಗಡೆ ಸ್ಟ್ರೇಟ್ ಇದೆ. ಸೊ ಇಲ್ಲಿ ಜಂಕ್ಷನ್ ಅಲ್ಲಿ ಏನಾಗ್ತದೆ, ಕಾರ್ನರ್ ಇದೆಯಲ್ಲ, ಸೊ ಇಲ್ಲಿ ಎಲ್ ಶೇಪಲ್ಲಿ ಕೂಡ್ತಾ ಇದೆಯಲ್ಲ, ಸೊ ಎಲ್ ಶೇಪಲ್ಲಿ ಕೂಡೋದು ಏನಾಗ್ತದೆ, ನೀರು ಹಸಿರ್ತಾ ಇದೆ, ಅಂದ್ರೆ ಡ್ಯಾಂಪ್ನೆಸ್ ಬರ್ತಾ ಇತ್ತು. ಹಾಗೆ ನಾವಿಲ್ಲಿ ವಾಟರ್ ಪ್ರೂಫಿಂಗ್ ಪೇಂಟಿಂಗ್ ಅನ್ನ ಮಾಡ್ತಾ ಇದೀವಿ. ವಾಟರ್ ಪ್ರೂಫಿಂಗ್ ಪೇಂಟ್ ಮಾಡೋಕೆ ನಾವು ನ್ಯೂರೋಲಾ ಕಂಪನಿಯ ನೋ ಡ್ಯಾಂಪ್ ಇಂದ ಯೂಸ್ ಮಾಡ್ತಾ ಇದೀವಿ. ಆಕ್ಚುಲಿ ಅದು ವಾಟರ್ ಪ್ರೂಫಿಂಗ್ ಪೇಂಟ್ ಅಲ್ಲ ಯೂಸ್ ಮಾಡ್ತಾ ಇದೀನಿ. ಸೊ ಡ್ಯಾಂಪ್ ಪ್ರೂಫ್ ಪೇಂಟ್ ಅನ್ನ ಫಸ್ಟ್ ಕೋಟ್ ಅನ್ನು ನಾವು ಮಾಡಬೇಕಾದ್ರೆ 40% ನೀರನ್ನ ಆ್ಯಡ್ ಮಾಡ್ಬೋದು, 30 to 40% ನೀರನ್ನ ಆ್ಯಡ್ ಮಾಡ್ಬೋದು. ಬಟ್ ನಾವಿಲ್ಲಿ ಆ ಥರ ಏನು ಮಾಡ್ತಾ ಇಲ್ಲ, ಯಾಕೆಂದ್ರೆ ಅದು ಡ್ಯಾಂಪ್ ಪ್ರೂಫ್ ಆಯ್ತಾ, ವಾಟರ್ ಪ್ರೂಫಿಂಗ್ ಅಲ್ಲ. ಸೊ ಡ್ಯಾಂಪ್ ಪ್ರೂಫ್ ಇದಾಗಿರುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಡೈರೆಕ್ಟ್ ಆಗಿ ಪೇಂಟ್ ಮಾಡ್ತಾ ಇದ್ದೀನಿ. ಸೊ 30% ತನಕ ನಾವು ನೀರನ್ನು ಆ್ಯಡ್ ಮಾಡ್ಬೋದು. ಆಮೇಲೆ 3 ಕೋಟನ್ನು ಹೊಡಿಬೇಕಾಗುತ್ತೆ. ಒಂದು ಹಾರಿಜಾಂಟಲ್, ಅಂದ್ರೆ ಈಗ ನಾವು ಹೊಡಿತಾ ಇರೋದು ವರ್ಟಿಕಲ್. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಇದು ವರ್ಟಿಕಲ್ ಅಂತ ಹೇಳ್ತೀವಿ. ಸೆಕೆಂಡ್ ಅನ್ನು ಹಾರಿಜಾಂಟಲ್ ಈ ಥರ ಹೊಡಿಬೇಕಾಗತ್ತೆ. ಸೊ ಆಮೇಲೆ ಮತ್ತೆ ನಾವು ವರ್ಟಿಕಲ್ ಅಲ್ಲಿ ಹೊಡಿಬೋದು. 3 ಇದು ಕೋಟನ್ನು ಕೊಡಲೇಬೇಕಾಗತ್ತೆ ವಾಟರ್ ಪ್ರೂಫಿಂಗ್ ಅಥವಾ ಡ್ಯಾಂಪ್ ಪ್ರೂಫ್ ಆಗಬೇಕು ಅಂತ ಹೇಳಿದ್ರೆ.
ಯುಕ್ತಾಳಿಗೆ ಪೇಂಟ್ ಮಾಡೋದೇ ಒಂದು ಆಟ ಆಗಿಬಿಟ್ಟಿದೆ ಅಲ್ದೇ? ಆಟ ಆಡ್ತಿದ್ಯಾ?
ಇಲ್ಲ.
ಹಾಂ, ಮತ್ತೆ ಎಂತ ಮಾಡ್ತಿದ್ದೆ?
ಇಲ್ಲ. ಪೇಂಟಿಂಗ್.
ಹ್ಞೂ. ಕೈ ತಗೋದು ಸುಟ್ಟು ಹೋಗ್ತಾ ಗೊತ್ತಿದ್ದೆ ನಿಂಗೆ ಕೈ. ಹ್ಞೂ, ಚಂದ ಮಾಡಿ ಮಾಡ್ತಿದ್ಯಲ್ಲೇ.
Wow, nice, good girl.
ಮಧ್ಯಾಹ್ನದ ಊಟದ ಸಮಯ. ಬಾಳೆಕಾಯಿ ನೀರು ಸಾರು ಮಾಡಿದ್ದೆ. ಅನ್ನ, ಬಾಳೆಕಾಯಿ ನೀರು ಸಾರು, ಹಾಗೆ ಮೊಸರು ಎಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ರೆಸಿಪಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ, ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.
ಕೊಡ್ತಿದ್ದಿ ನಿಂಗೆ. ನಾ ಹೀಗೆ ಕೊಡ್ತಾ ಇದ್ದಿ. ಯೇಯ್!
ಇದಾಕುವ. ಹಾ. ಹಾಕು ಇಲ್ಲಿ. ಮುಕ್ಳು ಮೇಲೆ ಹಾಕು.
ಹಾಗೆ ಸಂಜೆ ವಾಕಿಂಗ್ ಬಂದಿದ್ವಿ. ಯುಕ್ತ ಮತ್ತು ಯುಕ್ತಳ ಫ್ರೆಂಡ್ ಪೂರ್ವಿ ಅಂತ ಇಬ್ಬರು ಆಟ ಆಡ್ತಿದ್ದಾರೆ.
ನೋಡಮ್ಮ. ತೆಗಿ, ತೆಗಿ. ಇಲ್ಲ ಇಲ್ಲಿ.
ಸೂಪರ್.
ಕೇಕ್ ಇಲ್ಲ.
ಹೆಂಗೆ ಮಾಡವು ತೋರಿಸ್ಲ ನಾನು?
ವಿಡಿಯೋ ತೋರ್ಸು ನಂಗೆ.
ವಿಡಿಯೋ ಕಡೆ ತೋರಿಸ್ತೀನಿ ನೋಡು. ಹಿಂಗೆ ಹಾಕೋಲ್ಲ ಇದರಲ್ಲಿ. ಹಿಂಗೆ ಹಾಕ್ಕೊಂಡು ಮಾಡಿ ಹಿಂಗೆ ಮಾಡವು. ಹಾಂ, ಆಮೇಲೆ ಈ ಕಡೆ ಮಾಡ್ತೀನಿ. ಹಾಂ, ಹಿಂಗೆ ಮಾಡಿ ನೋಡ್ತಾ ಇರ್ರಿ ಈಗ. ಟನ್ ಟಣ ನೋಡಿದ್ಯಾ? ಹಾಂ, ಈಗ ಡೆಕೋರೇಷನ್ ಮಾಡಿ, ಡೆಕೋರೇಷನ್.
ಈಗ ವೈಟ್ ಹಾಕವು. ಎಂತ ಮಾಡಿದೆ? ಹಾಳು ಮಾಡ್ಬಿಟ್ಟಿಯಾ?
ಹ್ಞೂ.
Happy birthday to you. ಏ ಅಕ್ಸು ಕೊಡಿ. Rama, happy birthday Rama.
ಆಯ್ತು.
ಯೋಮಲ್ಲ ಇದು ಕುಡುವಿ.
ಹಾಂ.
ನಾ ದಯಾನ, ನಾ ದಯಾನ. ನೀ ರೋಮ, ನಾ ದಯಾನ.
ಹಾಂ, ಸಾವಕಾಶ ತೆಗಿ, ಸಾವಕಾಶ. ಹಾಂ ಹಾಂ, ಸಾವಕಾಶ ಸಾವಕಾಶ. ಸೂಪರ್.
ಹ್ಯಾಪಿ.
ಹಾಂ, ಈಗ ಕೇಕ್ ಕಟ್ ಮಾಡಿ.
ಕೇಕ್ ಕಟ್ಟ.
ಹಾಂ.
ಕೇಕ್ ಕತ್ತಡಿ ಇಲ್ಲಿದ್ದೆ.
ಹಾಂ, ಅದರಲ್ಲೇ ಕಟ್ ಮಾಡಿ. ಹಾಂ ಹಾಂ ಹಾಂ, ಸಾವಕಾಶ ಮಾಡಿ.
ಅದೆಲ್ಲ ಗೊತ್ತು ಮಾತಾಡೋದು.
ಹಾಂ.
ಬರ್ತಡೆ.
ಹಾಂ.
Happy birthday.
ಹಾಂ, ಡ್ಯಾನ್ಸ್ ಮಾಡಿ.
Happy birthday to you. Happy birthday to you.
Decoration ಮಾಡ ಕೇಕಿಗೆ. ಹಾಂ, ಕೇಕಿಗೆ ಡೆಕೋರೇಷನ್ ಮಾಡಲ್ಲ ಇದು. ಹಾಂ, ಸರಿ ಮಾಡಿ, ತಟ್ಟೆ ಇದು ಮಾಡ್ಕೊ.
ಗಟ್ಟಿ ಮಾಡು. ಏ ಮುಕ್ಳು ಇರ್ತದ ಗೊತ್ತಲ್ಲ ಇದು.
ಹ್ಞೂ, ಅದಕ್ಕೆ ಆಮೇಲೆ ಡೆಕೋರೇಷನ್ ಮಾಡಲ್ಲ. ಓಕೆ. ಹಾಂ, ಸಾವಕಾಶ ಸಾವಕಾಶ ಸಾವಕಾಶ. ಹಾಂ, ಗುಡ್. ಹಾಂ, ಸರಿ, ಸೊಕಾಶ್ ಇಡು, ಸೊಕಾಶ್ ಇಡು. ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟು ಡೆಕೋರೇಷನ್ ಮಾಡಬೇಕು ಕೇಕಿಗೆ. ಹ್ಞೂ.
ಸೂಪರ್. ಹಾಗೆ ವಾಕಿಂಗು ಅವ್ರಿಗೆ ಆಟ ಆಡಿದ್ದೆಲ್ಲ ಆಯಿತು, ಮನೆಗೆ ಬಂದ್ವಿ. ಆಮೇಲೆ ಯುಕ್ತಾಳ ಬುಕ್ಸ್ ಒಂದಷ್ಟು ಕೊಟ್ಟಿದ್ರು, 8 ಬುಕ್ಸ್ ಇದೆ, ಅದಕ್ಕೆಲ್ಲ ಬೈಂಡಿಂಗ್ ಹಾಕ್ಬೇಕಂತ ಹಾಕ್ತಾಯಿದ್ದೀನಿ. ಯುಕ್ತ ವಿಡಿಯೋ ಮಾಡ್ತಿದ್ದಾಳೆ. ಈ ಸಲ LKGಗೆ 8 ಬುಕ್ಸು, ಆಮೇಲೆ ಒಂದು 5-6 ನೋಟ್ ಬುಕ್ಸು ಎಲ್ಲ ತರೋಕೆ ಹೇಳಿದ್ದಾರೆ. ಸುಮಾರು ಹೊತ್ತು ಹಿಡಿತು ಎಲ್ಲ ಬುಕ್ಸು ಬೈಂಡಿಂಗ್ ಹಾಕಿ, ಆಮೇಲೆ ನೋಟ್ಬುಕ್ಕಿಗೆಲ್ಲ ಬೈಂಡಿಂಗ್ ಹಾಕಿ, ಆಮೇಲೆ ಅದಕ್ಕೆ ಲೇಬಲ್ ಎಲ್ಲ ಹಚ್ಚಿ ಹೆಸರು ಬರೋದು ಎಲ್ಲ ಮಾಡೋಕ್ಕೆ. ತೆಗಿ. ಎಂಥದ್ದು?
ಬಡಗರ್.
ಹೌದಾ?
ಕೇಕ್.
ಕೇಕ್ ಅಲ್ಲ ಇದು ಮಗ, ಬರ್ಗರ್.
ಬಡಗರ್. ಇದೆಂತ ಹಾಕಿದ್ದ?
ಮೇಲೆ ಹಾಕಿದ್ದೆ. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಓಪನ್ ಮಾಡು.
ಮಧ್ಯಾಹ್ನ ಮೇಲೆ ಸುಮಾರು ಟೀ ಕುಡಿಯೋ ಟೈಮಿಗೆ ಏನಾದರೂ ತಿನ್ನೋಣ ಅಂತ ಝೊಮ್ಯಾಟೊಲ್ಲ ಆರ್ಡ್ರ್ ಹಾಕಿದ್ವಿ.
ಎಂಥದ್ದು?
ಬರ್ಗರು ಮತ್ತು ಕೇಕ್ ಎಲ್ಲ ಹಾಕಿದ್ವಿ.
ಅಮ್ಮ, ಓಪನ್ ಮಾಡು.
ಅದು ಹೆಬ್ಬಾರ್ಸ್ ಬೇಕ್ರಿ ಕಿಚನ್ ಏನೋ ಸಮಥಿಂಗ್ ಇದೆ, ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿರೋದು. ಪರವಾಗಿಲ್ಲ, ಚೆನ್ನಾಗಿತ್ತು.
ಓಪನ್ ಮಾಡು.
ಆ್ಯಕ್ಚುಲಿ ಇವತ್ತಿನ ದಿನ ಈ cake ತೊಗೊಬಂದಿದ್ದ ದಿನ 25,000 Followers ಕಂಪ್ಲೀಟ್ ಆಗಿತ್ತು ಫೇಸ್ಬುಕ್ ಪೇಜಲ್ಲಿ.
25K ಆಗಿದ್ದಕ್ಕೆ ಪಾರ್ಟಿ ಮಾಡ್ತಾ ಇದ್ದೀವಿ.
ಸೊ ಅದೇ ಖುಷಿಗೆ ಆರ್ಡ್ರ್ ಮಾಡಿ ಎಂಜಾಯ್ ಮಾಡಿದ್ವಿ.
ಬರ್ಗರ್.
ಚೆನ್ನಾಗಿತ್ತು, ಪರವಾಗಿಲ್ಲ.
ಮತ್ತೆ ಹಾಯ್ ಮಾಡು, ಹಾಯ್ ಹೇಳು, ಹಾಯ್.
ಸಂಜೆ ಟೈಮಿಗೆ ಪಕ್ಕದ ಮನೆಗೆ ಬಂದಿದ್ವಿ. ಯುಕ್ತಾಳು ಫ್ರೆಂಡ್ ಮಹತಿ ಅಂತ ಇವಳು ಇಲ್ಲಿ ಬಂದರು, ಇವಳು ಆಟ ಆಡೋಕ್ಕೆ ಸಿಗ್ತಾಳೆ. ಅಲ್ಲಿ ವಾಕಿಂಗ್ ಹೋದಾಗ ಅವಳು ಪೂರ್ವಿ ಅಂತ ಅವಳು ಆಟ ಆಡೋಕ್ಕೆ ಸಿಗ್ತಾಳೆ. ಸೊ ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching.
ಹೊಡ್ಕ ಬಾ ಯುಕ್ತ.
Bye bye.
ಬಾ ಬಾ ಬಾ.
ಇಲ್ಲಿ ಕೂಗ್ತಾ ಇದ್ದಾರೋ?
ಹ್ಞೂ,
ಇಲ್ಲಿ ಕೂಗ್ತಾ ಇರೋರು.
ಅವ್ರಿಗೆ
ಹೊರಗೆ ತೋರ್ಸು ನಂಗೆ.
ಆಗೋತ್ತಾ?